ನಾನು ಪಾಪ ಅಂತ ಎನಿಸಿ ನಾನು ಮಾಡ್ತೀನಿ ಅಂತ ಬಂದಿದ್ದು. ಇದನ್ನು ಇದರಲ್ಲಿ ಹಾಕಿ ಹಲಸಿನ ಗೆಡ್ಡೆ ಇದು. ಇವತ್ತೆಲ್ಲ ಕ್ಲೀನಿಂಗ್ ನಂದು ಮನೆಯದ್ದು.
ಇದು ಹಲಸಿನದ್ದು ಗಟ್ಟಿ ಮಾಡಲಿಕ್ಕೆ, ಹಲಸಿನ ಕಡುಬು ಮಾಡಲಿಕ್ಕೆ.
ಗಟ್ಟಿ. ನಮ್ಮ ಜೊತೆ ನೋಡಿ ಯಾರು ಬಂದಿದ್ದಾರೆ, ನಮ್ಮ ಕಾಫಿ ಚಾನ್ ಅಲ್ಲ.
ಕಾಫಿ ಬಂದಿದ್ದಾರೆ.
ಕಾಫಿ,
ಕಾಫಿ
ಓ ಕಾಫಿ, ಓ ಕಾಫಿ.
ಕಾಫಿಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಲಿಕ್ಕುಂಟು, ಚೆಕಪ್ಗೆ ಅಲ್ಲ ಕಾಫಿ.
ಹೌದೇಳು? ಹೌದು.
ಇವತ್ತು ಬೆಳಿಗ್ಗೆ ಹೊರಟ್ವಿ ಮತ್ತೆ ನಾವು. ನಿನ್ನೆ ಅರ್ಧ ಆಗಿತ್ತಲ್ವಾ ಕೆಲಸ, ಇವತ್ತು ಅದೆಲ್ಲ ತಕೊಂಡ್ರಾ?
ನಾನು ನೋಡಿ ತಗೊಂಡೆ.
ಹಾಂ, ಅದೆಲ್ಲ ತಕೊಂಡು ಈಗ ಹೋಗೋದು ಸೀದಾ ಸಬ್ ರಿಜಿಸ್ಟರ್ ಆಫೀಸಿಗೆಲ್ಲ.
ಆಯ್ತು, ಬಂತು ಅಮ್ಮಂದು ಪ್ಲೇಸ್ ಅಲ್ಲ.
ಈಗ ಎಷ್ಟೊತ್ತಾಗತ್ತಾ ಇಲ್ಲಿ?
ಬೇಗ ಬನ್ನಿ.
ಆಯ್ತು.
ನಾನು ಮತ್ತೆ ಕಾಫಿ ವೇಟ್ ಮಾಡ್ತಾ ಇರ್ತೀವಿ.
ಆಯ್ತಪ್ಪ.
ನಮ್ಮ ಕಾಫಿ ಹಾಸ್ಪಿಟಲ್ಗೆ ಬಂದಿದ್ದಾನೆ ಅಲ್ಲ ಕಾಫಿ ಅಲ್ಲ. ಓ ಚಿ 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 ಚಿ.
ಹಸಿವಾಗಿದೆ ಜೋರು, ಅದಕ್ಕೆ ಚಪಾತಿ ತಿಂತಾ ಇದ್ದೀವಿ ಕ್ಯಾಂಟೀನಿಂದ ತಂದು. ಚೆನ್ನಾಗಿದೆ ಇಲ್ಲಿ ಕ್ಯಾಂಟೀನ್ ನಮ್ಮದು, ಒಳ್ಳೆದಿದೆ. ಬಿಸಿ ಬಿಸಿ ಉಂಟು ಚಪಾತಿ ಎಲ್ಲ. ಓಕೆ, ಇವಾಗ ಇಲ್ಲಿದ್ದು ಆಯಿತು ನಮ್ಮದು. ಎಷ್ಟು ಓಡಾಡಿದ್ವಿ ಅಂತ ಇಲ್ಲ, ಇಲ್ಲಿಂದ ಅಲ್ಲಿ, ಅಲ್ಲಿಂದ ಇಲ್ಲಿ ಅಂತೇಳಿ. ಕೊನೆಗೆ ಒಂದು ಆಯ್ತಂತ ಬಂತು ಕ್ಲಿಯರ್ ಅಂತ. ಇನ್ನು ನೋಡ್ಬೇಕು ಏನಾಗಿದೆ ಅಂತೇಳಿ.
ಇನ್ನು ಅದೇ ಇನ್ನೊಬ್ರು ಚೆಕ್ ಮಾಡುವಾಗ ಸರ್ವರ್ ಡೌನ್ ಬಂತು ಈಗ ನೋಡ್ಬೇಕೀಗ.
ಹೌದು, ಅದೇ ಸರ್ವರದ್ದೇ ಪ್ರಾಬ್ಲಮ್ ಆಗಿದೆ. 2 ದಿನದಿಂದ ಸರ್ವರ್ ಡೌನ್ ಆಗ್ತಾ ಉಂಟು, ತೋರಿಸ್ತಾ ಉಂಟು. ನಿನ್ನೆ ಕೂಡ ಹಾಗೆ ಆಯ್ತು, ಇವತ್ತು ಕೂಡ ಹಾಗೆ.
ನಿನ್ನೆ ಪೋಸ್ಟ್ ಆಫೀಸ್.
ಹೌದು, ಪೋಸ್ಟ್ ಆಫೀಸ್ ಕೂಡ ಮತ್ತೆ ಬೇರೆ ಕಡೆ ಕೂಡ ಇತ್ತು ಸರ್ವರ್ ಡೌನ್.
ಹಾ ಹೌದು, ಸರ್ವರ್ ಡೌನ್ ಇತ್ತು, ಫುಲ್ ಡೌನ್ ಇತ್ತು ನಿನ್ನೆ.
ಓಕೆ, ಈಗ ಸೀದಾ ಮನೆಗೆ ಹೋಗುದು. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನೋಡಿ, ಬೆಳಿಗ್ಗೆ ಬೆಳಿಗ್ಗೆ ಯಾವ ಕೆಲಸದಲ್ಲಿ ಕೂತ್ಕೊಂಡಿದ್ದೀವಿ ನೋಡಿ. ಇವತ್ತು ಕೊಡ್ಲಿಕ್ಕುಂಟು ಸುಮಾರು ಇದು. ಹಾಗೆ ನಾನು ನಂದು ಯಾವುದು ಯೂಟ್ಯೂಬ್ ಇದ್ದು ಮಾಡಿ ಈಗ ನಿಮಗೆ ಅಪ್ಲೋಡ್ ಮಾಡಿ ವಿಡಿಯೋ ಆಮೇಲೆ ಕೂತ್ಕೊಂಡು ಇವರು ಬೊಬ್ಬೆ ಆಗ್ತಾ ಇದ್ರು, ಇಲ್ಲಿ ಪ್ಯಾಕಿಂಗ್ ಉಂಟು, ಎಲ್ಲಿ ಮಾಡಿಟ್ಟಿದ್ದೀರಿ ಮಾಡಿ. ನನಗೆ ನಿಜವಾಗ್ಲೂ ಇದು ಕೆಲಸ ಅಲ್ಲ, ಇದು ನನ್ನ ಹಸ್ಬೆಂಡ್, ಅಮ್ಮ ಮತ್ತೆ ಪಜ್ಜುನ್ ಕೆಲಸ. ನನ್ನ ಕೆಲಸ ವ್ಲಾಗ್ ಮಾಡೋದು, ಅಡುಗೆ ಮಾಡೋದು, ತಿನ್ನೋದು, ಮಲಗೋದು. ಹೌದಾ?
ಆಯ್ತಪ್ಪ.
ಎಂತ ಹೇಳಲಿಕ್ಕೆ ಹೋದೆ, thank you so much. ತುಂಬ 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 ಆರ್ಡ್ರ್ ಕೊಟ್ರಿ. ಹಾಗೂ ಆರ್ಡ್ರ್ ಕೊಟ್ಟದಕ್ಕಿಂತ ಸುಮಾರು ಜನರಿಗೆ ಅದು ಯೂಸ್ ಆಯಿತು ನೋಡಿ. ನಾನಿಲ್ಲಿ ಎಲ್ಲರದ್ದು ಬೇಕಿದ್ರೆ ನಿಮಗೆ ಸ್ಟೋರಿಯಲ್ಲೆಲ್ಲ ನೋಡಿ ನಂದು ನಾನು ಹಾಕ್ತಾ ಇರ್ತೀನಿ ರಿವ್ಯೂಸು ಎಲ್ಲರದ್ದು. ಎಷ್ಟು ಒಳ್ಳೊಳ್ಳೆ ರಿವ್ಯೂಸ್ ಹಾಕ್ತಾರೆ ಅಂದರೆ ಸುಮಾರು ಜನರಿಗೆ ಇದು ನನ್ನ ಸ್ಕಿನ್ ಕೇರ್ ಇರಲಿ, ನಂದು ಆಯಿಲ್ ಇರಲಿ ಯೂಸ್ ಆಯ್ತಂತೆ. ಒಬ್ಬರು ಹೇಳ್ತಾ ಇದ್ರು ಅವ್ರದ್ದು ಫುಲ್ಲು ಕೂದಲು ಪೋಸ್ಟ್ ಮಾರ್ಟಮ್ ಇದ್ರಿಂದ ಫುಲ್ಲು ಕೂದಲು ಹೋಗಿತ್ತಂತೆ. ಎಷ್ಟು ಅವರು ಇದು ಮಾಡಿದ್ರಂತ ಇಲ್ಲಂತೆ, ಎಷ್ಟು ಸಾವಿರ ಸಾವಿರ ಖರ್ಚು ಮಾಡಿದ್ರಂತೆ ಇಲ್ಲಂತೆ, ಆದರೆ ಅವ್ರದ್ದು ಅದು ಬರಲೇ ಇಲ್ಲ ಅಂತೆ ಕೂದಲು. ಆಮೇಲೆ ಅವರು ಬೊಟಾಕ್ಸ್ ಎಲ್ಲ ಮಾಡಿದ್ರಂತೆ ಕೆಲವರು, ಅದರಿಂದ ಸುಮಾರು ಜನರು ಹೋಯ್ತಂತೆ. ಹೀಗೆ ಒಂದೊಂದು ಕಮೆಂಟ್ ನನಗೆ ತುಂಬ ಖುಷಿ ಆಗ್ತದೆ. ನಿಮ್ಮದು ನಾನು ಕಂಟಿನ್ಯೂ ಆಯಿಲ್ ಯೂಸ್ ಮಾಡಿದೆ, ನನ್ನ ಕೂದಲು ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ thank you so much. ಇಂಥ ಒಳ್ಳೊಳ್ಳೆ ಪ್ರಾಡಕ್ಟ್ ನೀವು ಮಾಡಿದ್ರಿ, thank you ನಮಗೋಸ್ಕರ ಅಂತೇಳಿ. ನಿಮಗೆ thanks, ನನ್ನನ್ನು ನಂಬಿ ನೀವು ತೊಗೊಂಡ್ರಿ ನೋಡಿ, ನಿಮಗೆ thanks. ಹಾಗೆ ಎಲ್ಲರದ್ದು ಕೂಡ ಕೂದಲು ಬರಬೇಕು, ಚೆನ್ನಾಗಾಗಬೇಕು. ನಾವೇನಾದರೂ ಮಾಡಿದರೆ ಅದರಿಂದ ಒಳ್ಳೇದಾಗಬೇಕು. ಆವಾಗ ನೀವು ಅದು ಒಳ್ಳೆಯದು ಒಳ್ಳೆ ಒಳ್ಳೆ ಹೇಳಿ ನಮಗೋಸ್ಕರ ಬೇಡ್ತಿರಲ್ವ, ಅಷ್ಟೇ ನಮಗೆ ಸಾಕು ಅಂತ ಹೇಳಿ. ಹಾಗೂ ಇದು ಕೂಡ ಹಾಗೆ ನನ್ನ ಸ್ಕಿನ್ ಕೇರ್ ಒಬ್ಬರು ತಗೊಂಡ್ರಂತೆ, ಅವರಿಗೆ ಅವರದ್ದು ಮೊದಲೇ ಬೇರೆ ಅವರು ಯೂಸ್ ಮಾಡ್ತಾ ಇದ್ರಂತೆ, ಅದು ಖಾಲಿ ಆಗಿರ್ಲಿಲ್ಲಂತೆ. ಹಾಗೆ ಅವರು ನಂದು ತೆಗೆದಿಟ್ಟಿದ್ರಂತೆ ಮತ್ತೆ ಯೂಸ್ ಮಾಡೋಣ ಅಂತೇಳಿ. ಆದರೆ ಅವರಿಗೆ ತಡಿಲಿಕ್ಕೆ ಆಗಲಿಲ್ಲ ಅಂತೆ. ನಾನು ನೋಡಿ ಇಲ್ಲಿ ಕಮೆಂಟ್ ಹಾಕ್ತೇನೆ, ನೀವು ನೋಡ್ಬೋದು. ಆದರೆ ಅವರಿಗೆ ತಡಿಲಿಕ್ಕೆ ಆಗಲಿಲ್ಲ ಅಂತೆ. ಆಮೇಲೆ ಅವರು ನಂದು ಯೂಸ್ ಮಾಡಿದ್ರಂತೆ. 2 ದಿನದಲ್ಲಿ ಅವರ ಸ್ಕಿನ್ನಲ್ಲಿ ಗ್ಲೋ ಕಾಣಿಸ್ತಂತೆ, ತುಂಬ ಚೇಂಜಸ್ ಆಯ್ತಂತೆ. ಡಯಾಲಿಸಿಸ್ ಮಾಡೋರು ಅವರು ನಮಗೆ ಗೊತ್ತಿದ್ದವರೇ, ಅವರದ್ದು ಡಯಾಲಿಸಿಸಿಂದ ಪ್ರಾಬ್ಲಮಿಂದ ಫುಲ್ ಸ್ಕಿನ್ ಬ್ಲ್ಯಾಕ್ ಆಗುತ್ತೆ ಗೊತ್ತುಂಟಾ, ಕಪ್ಪೆಲ್ಲ ಆಗಿತ್ತಂತೆ, ಡಾರ್ಕ್ ಸರ್ಕಲ್ಸ್ ಅದೆಲ್ಲ ಬಂದಿತ್ತು. ಅವರದ್ದು ನಂದು ಯೂಸ್ ಮಾಡಿ ಕೇವಲ 2 ದಿನದಲ್ಲಿ ಅವರು ಹೇಳ್ತಾ ಇದ್ದಾರೆ, ನನ್ನ ಸ್ಕಿನ್ ಫುಲ್ ಚೇಂಜ್ ಆಯ್ತಂತ. ಅವರದ್ದು ಅಮ್ಮ ಕೂಡ ನೋಡಿದ್ರು, ಅಮ್ಮ ಬಂದು ನನಗೆ ಹೇಳ್ತಾ ಇದ್ರು ಎಷ್ಟು ಚೇಂಜ್ ಆಗಿದೆ ಗೊತ್ತುಂಟ, ಫುಲ್ಲು ಕ್ಲಿಯರ್ ಆಗಿದೆ, ವೈಟ್ ವೈಟ್ ಕಾಣ್ತಾ ಇದ್ರು ಅಂತ ಹೇಳಿ ಅವರಿಗೆ ಖುಷಿಯಾಗಿದೆ ತುಂಬ. ಅವರು ಫೋನ್ ಮಾಡಿ ಮಾಡಿ ಪದೇ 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 ಹೇಳಿದರು, thank you ಹೇಳಿ, thank you ಹೇಳಿ ಅಂತ ಹೇಳಿ ಆ ಡ್ಯಾಡಿಗೆಲ್ಲ. ಅಷ್ಟು ಚೆನ್ನಾಗಿ ಬಂದಿದೆ ಅಂತೆ. ಅವ್ರು ಹೇಳೋದು, ನನಗೆ ಡಯಾಲಿಸಿಸ್ ಮಾಡೋರು ನನಗೆ ಈ ರೀತಿ ಬಂದಿದ್ರೆ ನಾರ್ಮಲ್ ಮಂದಿಗೆ ಯಾವ ರೀತಿ ಬರ್ಬೋದು ಅಂತ ಹೇಳಿ. ನನಗೆ ನಿಜವಾಗ್ಲೂ ತುಂಬ ತುಂಬ ಹ್ಯಾಪಿ ಫೀಲ್ ಆಗ್ತಾ ಉಂಟು. ಒಳ್ಳೆ ಪ್ರಾಡಕ್ಟ್ ಮಾಡಿದೆ ನಾನು, ಅದು ನಿಮಗೆ ಯೂಸ್ ಆಯ್ತಂತ ಹೇಳಿ. ಹಾಗೆ ನೋಡಿ, ಯಾರಿಗಾದರೂ ಬೇಕಿದ್ರೆ ಖಂಡಿತ ತಗೊಳ್ಳಿ. ಹಾಗೂ ಕೆಲವ್ರದ್ದು ನಾನು ಹೇಳಿದ್ದೆ ತುಂಬ ಸಿವಿಯರ್ ಪ್ರಾಬ್ಲಮ್ ಇರುತ್ತೆ ಸ್ಕಿನ್ನಿದ್ದು, ಡಾಕ್ಟ್ರ್ ಹತ್ರನೇ ತೋರಿಸ್ಬೇಕಾಗುತ್ತೆ. ಅಂಥವ್ರಿಗೆ ಕೆಲವರಿಗೆ ಆಗಲಿಕ್ಕಿಲ್ಲ, ಆದರೆ ನಾರ್ಮಲ್ ಎಲ್ಲ ಸ್ಕಿನ್ ಅವರಿಗೆ ಕೂಡ ನನ್ನ ಸ್ಕಿನ್ ಕೇರ್ ಇರಲಿ ಅಥವಾ ಹೇರ್ಗೆ ರಿಲೇಟೆಡ್ ನನ್ನ ಹೇರ್ ಆಯಿಲ್ ಇರಲಿ, ಎರಡು ಕೂಡ ಆಗುತ್ತೆ. ನಾನು ಪದೇ ಪದೇ ಯಾಕೆ ಹೇಳೋದು, ನಂದು ಸೇಲ್ ಆಗಲಿ ಅದಾಗಲಿ ಇದಾಗಲಿ ಅಂತಲ್ಲ, ಎಷ್ಟೋ ಜನರು ಎಷ್ಟೆಷ್ಟು ಖರ್ಚು ಮಾಡಿ ಸುಮ್ಮನೆ ಯಾವ್ದ್ಯಾವುದು ತಗೊಂಡು ಯೂಸ್ ಮಾಡ್ತಾರೆ. ಅದ್ರ ಬದಲು ನಮ್ಮದು ಯೂಸ್ ಮಾಡಿ, ಅಫೋರ್ಡೆಬಲ್ ರೇಟಲ್ಲಿ ಕೂಡ ಇದೆ, ನಿಮಗೆ ಯೂಸ್ ಮಾಡಿ ಅಂತ ಹೇಳಿ ಹೇಳೋದಷ್ಟೇ. ಸುಮ್ಮನೆ ದುಡ್ಡು ವೇಸ್ಟ್ ಮಾಡಬೇಡಿ. ಇದೆಲ್ಲ ರಿಸಲ್ಟ್ ಬರುವಂಥದ್ದಲ್ವ, ಅದನ್ನು ನೀವು ಯೂಸ್ ಮಾಡಿ ಅಂತ ಹೇಳಿ ನಾನು ಹೇಳೋದು. ಮತ್ತು ನಿಮ್ಮ ಇಷ್ಟ ಅಲ್ವಾ ನಿಮ್ಮ. ಓಕೆ, ಇನ್ನು ಸ್ವಲ್ಪ ಪ್ಯಾಕಿಂಗ್ ಮಾಡ್ತೀನಿ, ಆಮೇಲೆ ಇವತ್ತಿನ ಫುಲ್ಲು ನೋಡೋಣ ಏನೆಲ್ಲ ಆಗುತ್ತೆ ಅಂತ ಹೇಳಿ.
ಎಂತ ರಾಯ್?
ಎಂತ ಮಾಡುದು?
ಪಾತ್ರೆ ತೊಳೆಯೋದು.
ನಾನು ತೊಳೆದಿದ್ದು ಪಾತ್ರೆಯನ್ನು ನೀವು ತೊಳೆಯುವುದಾ?
ಹೌದೌದಪ್ಪ, ನೀನು ತೊಳೆದ ಪಾತ್ರೆ ನಾನು ತೊಳೆಯೋದು ಮತ್ತೆ ಮತ್ತೆ, ಅಷ್ಟು ಗಲೀಜಿದೆ
ಹಾಂ,
ಅಲ್ಲ.
ಅದು ಬಿಡಿ, ಊಟ ಮಾಡುವ.
ಊಟ ಮಾಡು, ಹಸಿವಾಗ್ತಾ ಉಂಟು.
ಎಂತ ಇವತ್ತು ಊಟಕ್ಕೆ?
ಇವತ್ತು ದೀಗುಜ್ಜೆ ಪಲ್ಯ
ನಿಜ ನಿನ್ನೆದಿಲ್ಲವಾ?
ಅದಿರಬೇಕು ನೋಡು.
ಹ್ಞೂ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಓಕೆ, ಬೆಳಿಗ್ಗೆ ಬೆಳಿಗ್ಗೆ ಇವತ್ತೆಲ್ಲ ಕ್ಲೀನಿಂಗ್ ನಂದು ಮನೆಯದ್ದು. ವಾರಕ್ಕೊಮ್ಮೆ ಆದರೂ ಮಾಡದಿದ್ರೆ ಉಂಟಲ್ಲ ಫುಲ್ಲು ಧೂಳು. ಈಗ ಅಂದರೆ ಕೆಲಸ ಕೂಡ ಆಗ್ತಾ ಇರುತ್ತಲ್ವಾ, ಹಾಗೆ ಫುಲ್ಲು ಧೂಳು ಬರುತ್ತೆ. ಮನೆ ಕ್ಲೀನ್ ಇದ್ದರೆ ಮನಸ್ಸಿಗೆ ಏನೋ ಸಮಾಧಾನ ಅಲ್ವಾ? ಆದರೆ ಮನೆ ಕ್ಲೀನ್ ಮಾಡೋದೇ ದೊಡ್ಡ ಸಮಸ್ಯೆ. ನನ್ನ ಹತ್ರ ಬೆಸ್ಟ್ ಒಂದು ಪ್ರಾಡಕ್ಟ್ ಇದೆ, ಅದನ್ನೇ ನಾನು ಹೆಚ್ಚಾಗಿ ಯೂಸ್ ಮಾಡೋದು. ಆಲ್ರೆಡಿ ನಾನು ಅದನ್ನು ನಿಮ್ಮ ಜೊತೆ ಹೇಳಿದ್ದೀನಿ. ಇದು ಯಾವುದೇ ರೀತಿಯಲ್ಲಿ ಪ್ರಮೋಷನ್ ವೀಡಿಯೋ ಅಲ್ಲ ಅಥವಾ ಪ್ರಮೋಷನ್ ಮಾಡ್ತಾ ಇಲ್ಲ. ಇವಾಗ ಇಲ್ಲಿ ನಾನು ಹೆಚ್ಚಾಗಿ ಸ್ಯಾನೋ ಪ್ರಾಡಕ್ಟ್ ಇರುತ್ತೆ ನೋಡಿ, ಅದನ್ನೇ ಯೂಸ್ ಮಾಡಿ ಕ್ಲೀನ್ ಮಾಡೋದು. ತುಂಬ ಚೆನ್ನಾಗಿದೆ ಪ್ರಾಡಕ್ಟ್ ಎಲ್ಲ. ನಾನು ಯಾವಾಗಲಿಂದ ಸ್ಟಾರ್ಟ್ ಮಾಡಿದ್ದು ನೋಡಿ, ಇವಾಗ ತನಕ ನಾನು ಅದೇ ಯೂಸ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಅದರ ನಂತರ ನನಗೆ ಯಾವುದು ಬೇರೆ ಇಷ್ಟ ಆಗಲಿಲ್ಲ. ಹಾಗೆ ನಿಮಗೆ ಬೇಕಿದ್ದರೆ ನಮ್ಮ ವೆಬ್ಸೈಟಲ್ಲೆಲ್ಲ ಇದೆ, ನಾನು ಯಾವುದೆಲ್ಲ ಪ್ರಾಡಕ್ಟ್ ಯೂಸ್ ಮಾಡ್ತೀನಿ ಅಂತ ಹೇಳಿ. ಗ್ಲಾಸ್ ಕ್ಲೀನಿಂಗ್ ಇರಲಿ, ಫರ್ನಿಚರ್ ಕ್ಲೀನಿಂಗ್ಗೆ, ಕಾರ್ಪೆಟ್ ಕ್ಲೀನಿಂಗ್ ಇರಲಿ, ಬಾಣಲೆಯಲ್ಲಿ ಹಿಡಿದ ಎಣ್ಣೆ ಜಿಡ್ಡಿರಲಿ, ರಸ್ಟ್ ಹಿಡಿದದ್ದಿರಲಿ, ಟ್ಯಾಪ್ ಕ್ಲೀನಿಂಗ್, ಸಿಂಕ್ ಕ್ಲೀನಿಂಗ್ ಎಲ್ಲದಕ್ಕೂ ಡಿಫ್ರೆಂಟ್ ಡಿಫ್ರೆಂಟ್ ಪ್ರಾಡಕ್ಟ್ ಇದೆ. ಎಲ್ಲವನ್ನು ನಾನು ನನ್ನ ವೆಬ್ಸೈಟಲ್ಲಿ ಹಾಕಿರ್ತೀನಿ. ಅಥವಾ ನಿಮಗೆ ಅರ್ಥ ಆಗದಿದ್ದರೆ ನಂಬರ್ ಇದೆ, ಅದಕ್ಕೆ ಕೂಡ ನೀವು ಕಾಲ್ ಮಾಡಿ ಕೇಳ್ಬೋದು ಯಾವುದು ಯಾವುದಕ್ಕೆ ಬೆಸ್ಟ್, ಯಾವುದು ಬೇಕು ಅಂತ ಹೇಳಿ. ಓಕೆ, ಎಷ್ಟು ಹೇಳಿದ್ರು ಬಳೆಯಿಂದ ಆಗುತ್ತೆ ಅಂತ ಇಲ್ಲ, ಮನೆಯಲ್ಲಿ ಎಷ್ಟು ಇದು ಮಾಡಿದರೂ ಆಗ್ತಾ ಇರುತ್ತೆ, ತೆಗಿತಾನೇ ಇರಬೇಕು. ಆಯಿತು, ಇನ್ನು ಸ್ವಲ್ಪ ಇರೋದು ಕ್ಲೀನಿಂಗ್, ಮತ್ತೆ ಮುಗೀತು ಕ್ಲೀನಿಂಗ್ ಮನೆಯದ್ದು. ಇದು ಡೋರ್ ಒರೆಸಿದ್ಯಾ?
ಇಲ್ಲ.
ಅದೊಂದು ಒರೆಸ್ಬಿಡಿ ಆಯಿತಾ.
ಹ್ಞೂ.
ಇದು ಹಲಸಿನ ಅದು ಗಟ್ಟಿ ಮಾಡಲಿಕ್ಕೆ, ಹಲಸಿನ ಕಡುಬು ಮಾಡಲಿಕ್ಕೆ ತೆಂಗಿನಕಾಯಿ ಹಾಕಿ ಹಲಸಿನ ಕಡುಬು ಮಾಡಿದರೆ
ಗಟ್ಟಿ ಹಾಂ, ಕಡುಬು ಅದಲ್ಲ, ಗಟ್ಟಿ ಇರ್ತದೆ.
ಹಾಂ ಮಳೆಗಾಲದಲ್ಲಿ ಅದು ಒಳ್ಳೆಯದಾಗ್ತದೆ.
ಅದು ನಮಗೆ ಇಷ್ಟ ಇಲ್ಲ,
ನಿಮಗೆ ಸ್ವಲ್ಪ ತಿನ್ನು, ತುಂಬ ತಿನ್ನಬೇಡ.
ಇಷ್ಟ ಇಲ್ಲ ಕಡುಬು. ಅದು ಚಪ್ಪೆ ಚಪ್ಪೆ ಆಗುದು.
ಚಪ್ಪೆ ಚಪ್ಪೆ ಅಂದರೆ ಸಿಹಿ ಹಾಕಬೇಕು, ಬೆಲ್ಲ ಹಾಕಬೇಕು.
ಹ್ಞೂ. ಅಜ್ಜಿ ಜಾಸ್ತಿ ಹಾಕುದಿಲ್ಲ ಬೆಲ್ಲ. ನೀವು ಮಾಡಿ ಕಡುಬು.
ನಾನು ಮಾಡೋದು ಅಜ್ಜಿಯೇ ಮಾಡ್ತಾಳೆ.
ಏನಾಗ್ತದೆ ಹೇಳಿ ನೋಡುವ.
ನೀವು ಹೇಳಿ ಜಾಸ್ತಿ ಮಾಡಲಿಕ್ಕೆ, ಅಂದರೆ ಇದು ಬೆಲ್ಲ ಹಾಕಲಿಕ್ಕೆ. ಹಾಗಾದರೆ ನಾಳೆ ಕಡ್ಬಾ?
ಹಾಂ, ನಾಳೆ ಕಡುಬು.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ನಾನು ಹಲಸಿನಕಾಯಿದು ಅಡ್ಡೆ ಮಾಡ್ತಾ ಇದ್ದೆ. ನಿನ್ನೆ ಮಮ್ಮಿ ಎಲ್ಲ ಕಡಿದೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ ಫ್ರಿಜ್ಜಲ್ಲಿ. ಇವತ್ತಿಲ್ಲ, ಅವರು ಬೆಳಿಗ್ಗೆನೆ ಹೊರಗಡೆ ಹೋಗಿದ್ದಾರೆ. ಹಾಗೆ ನಾನು ಎನಿಸಿದೆ ನಾನು ಅವ್ರದ್ದು ಕೆಲಸ ಸ್ವಲ್ಪ ಸುಲಭ ಮಾಡೋಣ ಅಂತ ಹೇಳಿ.
ಏ, ಅವ್ರು ಮಾಡಲಿಕ್ಕೆ ಹೇಳಿದರು ನಿಮಗೆ.
ಯಾವಾಗ
ಹಾಂ, ನನಗೆ ಹೇಳಿದ್ರು. ನಾನು ಹೇಳಿದ್ದೆ ನಾನು ಇರೋದಿಲ್ಲ ಆವಾಗ ಅಂತ.
ಭಾರಿ ಹುಷಾರವರು ನೋಡಿ ಅಂತೆ. ನಾನು ಪಾಪ ಅಂತ ಎನಿಸಿ ನಾನು ಮಾಡ್ತೀನಿ ಅಂತ ಬಂದಿದ್ದು.
ಬೆಳಿಗ್ಗೆ ಎಲ್ಲಿದ್ರು ಅವರು, ಅಮ್ಮನಿಗೆ ಮಾಡಲಿಕ್ಕೆ ಹೇಳಂತ.
ಇದು ಅವರದ್ದು ಕೆಲಸ, ನಂದಲ್ಲ ಇದೆಲ್ಲ. ನಂದು ಬೇರೆ ಕೆಲಸ, ಅವರದ್ದು ಇದೆಲ್ಲ ಕೆಲಸ. ಮಮ್ಮಿ ಬರ್ಲಿ.
ಅವರು ಬೌಂಡಿಗೆ ಹೋಗಿದ್ದಾರೆ, ಬೌಂಡಿಗೆ
ಹಾ, ತಿರುಗಾಡ್ಲಿಕ್ಕೆ ಹೋಗಿದ್ದಾರೆ ಒಳ್ಳೆ.
ಡಾಡಾ ಜೊತೆಗೆ. ಇವತ್ತು ಕಾಫಿನಿಗೆ 2 ಇಂಜೆಕ್ಷನ್ ಸಿಕ್ಕಿತು ಇನ್ನೊಮ್ಮೆ, ಚುಯ್ ಚುಯ್ ಅಂತ.
ಇವತ್ತು ಮತ್ತೆ ಕರ್ಕೊಂಡು ಹೋಗಿದ್ವಿ ಕಾಫಿಗೆ. ಅವನಿಗೆ ಸ್ವಲ್ಪ ತುರಿಕೆ ಇತ್ತು, ಏನಂತ ಇಲ್ಲ, ಆದರೆ ಹುಳ ಎಲ್ಲ ಏನು ಕೂಡ ಇರಲಿಲ್ಲ ಅವನಿಗೆ, ತುಂಬ ಕ್ಲೀನ್ ಇದ್ದ. ಅವನಿಗೆ ಸ್ವಲ್ಪ ಸ್ಕಿನ್ ಎಲರ್ಜಿ ಅಂತೆ, ಅಂದರೆ ತುಂಬ ಅವನಿಗೆ ರೋಮ ಜಾಸ್ತಿ ಇದೆ ಅಂತೆ. ಹಾಗೂ ಅದಕ್ಕೆ ಸ್ಕಿನ್ ಎಲರ್ಜಿ ಅಂತ ಹೇಳಿ ಕರ್ಕೊಂಡು ಹೋಗಿದ್ವಿ. ಮತ್ತೆ ನೋಡುವಾಗ ಮತ್ತೆ ಒಂದು ಇಂಜೆಕ್ಷನ್ ಕೊಡ್ಲಿಕ್ಕೆ ಇರುತ್ತಲ್ಲ 3 ತಿಂಗಳಿದ್ದೆಲ್ಲ, ಅದು ಕೂಡ ಕೊಡಿಸಿ ತಗೊಂಡು ಬಂದಿದ್ವಿ. ಮತ್ತೆ 2 ದಿನದಲ್ಲಿ ನೋಡುವಾಗ ಅವನಿಗೆ ಕಿವಿ ಹೀಗೆ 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 ಮಾಡ್ತಿದ್ದ. ಅದು ಅವನಿಗೆ ಇದಾಗಿದೆ ಅಂತೆ, ಅಂತ ಗೊತ್ತುಂಟ, ಇನ್ಫೆಕ್ಷನ್ ಆಗಿದೆ ಅಂತೆ. ಅದು ತುಂಬ ಕಿವಿ ಇನ್ಫೆಕ್ಷನ್ ಆಗಿದೆ ಅಂತೆ. ತುಂಬ ರೋಮ ಎಲ್ಲ ಇರುತ್ತಲ್ಲ ಅವರಿಗೆ ಅಂಥದ್ದೆಲ್ಲ ಪ್ರಾಬ್ಲಮ್ ಬರುತ್ತಂತೆ.
ಅದು ಕಾಮನ್ ಅಂತೆ ರೋಮ ಇದ್ದವರಿಗೆ.
ಹೌದಾ?
ಹಾಂ, ಅವ್ರು ಹೇಳಿದರು. ನಾನು ಹೇಳಿದ್ದೆ ಏನು ಪ್ರಾಬ್ಲಮ್ ಉಂಟಾ ಅಂತ.
ಅದಕ್ಕೆ ರಾಯ್ ಮತ್ತು ಪಜ್ಜು ಕರ್ಕೊಂಡೋಗಿದ್ರು. ರಾಯ್ ಕರ್ಕೊಂಡೋಗಿದ್ದ ಅಲ್ಲಿ, ಪಜ್ಜು ಒಂದು ಬೇರೆ ಕೆಲಸಕ್ಕೆ ಹೋದ. ಮತ್ತೆ ಹಾಗೆ ಡಾಕ್ಟ್ರು ಹೇಳಿದ್ರಂತೆ, ರೋಮ ಇದ್ದವ್ರಿಗೆ ಹೆಚ್ಚಾಗಿ ಆಗುತ್ತೆ, ಸ್ವಲ್ಪ ಜಾಗ್ರತೆ ಮಾಡಿ ಅಂತ ಹೇಳಿ ಇವತ್ತೆರಡು ಇಂಜೆಕ್ಷನ್ ಮತ್ತು ಮೆಡಿಸಿನ್ ಕೊಟ್ಟಿದ್ದಾರೆ. ಪಾಪ ಪಾಪ ನಾವು ಹೇಳುದು, ಅವನ ಆಗದಿಂದ ಅಲ್ಲಿ ನೋಡಿ ಮಾಡ್ತಾ ಇದ್ದಾನೆ ನೋಡಿ, ಅವನು ಎಷ್ಟು ಉಪದ್ರ ಕೊಡ್ತಾ ಇದ್ದಾನಂತ ಇಲ್ಲ.
ನೋಡಿ ನೋಡಿ.
ಕಾಫಿ ಕಾಫಿ
ಓ ಕಾಫಿ
ಹಾಗೆ ಕರ್ತಾಯ್ತು, ಕೈಗೆಲ್ಲಾಯ್ತು? ಹಾ, sit sit coffee, coffee sit. Very good boy, good boy, good boy. Coffee jump jump, very good. ಇವತ್ತು ಬೇಡ ಜಾಸ್ತಿ, ಸಿಟ್ ಸಿಟ್.
ಕಾಲಿಗೆ ಸಿಕ್ಕಿದೆ ಇಂಜೆಕ್ಷನ್ ಅವನಿಗೆ.
ಹೌದಾ? ಬೇಡ,
ಒಂದು ಕಾಲಿಗೆ, ಒಂದು ಹಿಂದೆ. ಎಷ್ಟು ಪಾಪ ಅಂತಲ್ಲ ಅಲ್ಲಿ ನನಗೆ ನೋಡಿ ಶಾ.
ಗುಡ್ ಬಾಯ್ ಅವನು. ಹೌದಾ?
ಹ್ಞೂ
ಪಾಪ ನೋವು ಅವನಿಗೆ, ಕಿವಿ ಮುಟ್ಟಿದ್ರೆ ಇದು ಮಾಡ್ತಾನೆ ಪಾಪ.
ಚೂಯಿಂಗ್ ಕೊಟ್ರಾ ಡಾಕ್ಟರ್? ಚೂಯಿಂಗ್ ಮಾಡಿದ್ರಾ?
ಮತ್ತೆ ಕಿವಿ ಇದು ಎಳಿಲಿಕ್ಕೆ ಹೇಳಿದ್ದಾರೆ ಸ್ವಲ್ಪ.
ನಾನು ನಿನ್ನೆ ಹಾಗೆ ಮಾಡಿದ್ದು ಸ್ವಲ್ಪ, ಹೀಗೆ ಹೀಗೆ ಎಳ್ದಿದ್ದು ಕಿವಿ ಅಂದರೆ
ಹಾಂ ಹಾಂ, ಎಳಿಲಿಕ್ಕೆ ಹೇಳಿದ್ದಾರೆ.
ಇವ ನೋಡಿ ನಮ್ಮ ಕರಡಿ, ಕರಡಿ ಇವ, ಕರಡಿ ಪಾಪು, ಕರಡಿ ಪಾಪು.
ಮಾಡ್ತಾನೆ ನೋಡಿ ಅವನು, ಡಿಶ್ಕ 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 ಡಿಶ್ಕ.
ಕರಡಿ.
ಆಯ್ತು, ಗಟ್ಟಿ ತಿಂದು ಬಂದ. ಈಗ ಫ್ರೈಡ್ ರೈಸ್ ಮಾಡಿದ್ದ ಅವನಿಗೆ ನಾನು.
ಏ ಕರಡಿ. ಹ್ಞೂ ಹ್ಞೂ.
ಓಕೆ, ಇದು ಈಗ ಇದು ನಾವು ಈಚೆ ಸಾಬೂನು ಎಲೆ ಅಂತ ಹೇಳ್ತೀವಿ ಇದಕ್ಕೆ. ಗೊತ್ತುಂಟಲ್ಲ, ಕೆಂಪಾಗುತ್ತೆ ನೋಡಿ, ಹೀಗೆ ಹೀಗೆ ಮಾಡಿ ಉಜ್ಜಿದ್ರೆ ಅದರ ಚಿಗುರು, ಅದು ಸಾಬೂನು ಎಲೆ ಅಂತ ಹೇಳ್ತೀವಿ. ಅದರಲ್ಲಿ ಮಾಡೋದು. ಇದಕ್ಕೆಲ್ಲ ಹಾಕಿ ಇಟ್ಟಿದ್ದಾರೆ ಮಮ್ಮಿ. ಇದನ್ನು ಇದರಲ್ಲಿ ಹಾಕಿ ಹಲಸಿನ ಗೆಡ್ಡೆ ಇದು ಅಡ್ಡೆ
ಅಡ್ಡ.
ಫೋಲ್ಡ್ ಮಾಡಿ ತುಂದರಲ್ಲಿ ಇಡುದು.
ಅಡ್ಡ ಮರದಲ್ಲಿ ಗಿಡ್ಡ.
ಅಡ್ಡ ಮರದಲ್ಲಿ ಬೊಡ್ಡ,
ಅಡ್ಡ ಮರದಲ್ಲಿ ಬೊಡ್ಡ,
ಹಾಂ,
ಗಿಡ್ಡ ಅಲ್ಲ.
ಅಡ್ಡ ಮರದಲ್ಲಿ ಬೊಡ್ಡ ಮಲಗಿದ್ದಾನೆ.
ಅದ್ಯಾರು ಹೇಳಿ ಅಂತೆ?
ಅದು ರಾಯ್ ಬಾಬಾ.
ಅಲ್ಲ, ನಾನೆಲ್ಲಿಂದ ಬೊಡ್ಡ?
ನೀನು ದಡ್ಡ, ನೀನು ದಡ್ಡ ಅಲ್ಲ ಪ್ರಿಯ.
ದಡ್ಡಲ್ಲ.
ಹಾಂ, ಅವನು ಬಡ್ಡ ಮರದಲ್ಲಿ ದಡ್ಡ, ಯಾರು ಹೇಳಿ ಅಂತೆ.
ಅಮ್ಮ.
ರೈಸ್ಟರ್.
ಹಿಂಗೆ ಫೋಲ್ಡ್ ಮಾಡಿ, ಹಿಂಗೆ ಫೋಲ್ಡ್ ಮಾಡಿ ಇಡುದು. This type.
ಅದೆಂತ ಸಿದೋಪನ ಆಗಿತ್ತು, ಓಪನ್ ಮಾಡಿ ತಿನ್ನೋದಲ್ಲ.
ಮತ್ತೆ ಓಪನ್ ಮಾಡಿ ತಿನ್ನೋದು.
ಅಷ್ಟು ಅಷ್ಟು ಮಾಡಬಾರ್ದಿತ್ತು, ಸ್ವಲ್ಪ ಸಾಕಲ್ಲ ಅದೆಲ್ಲ.
ನೀವು ತಿನ್ನೋದಿಲ್ಲಲ್ಲ, ನಿಮಗೆ ಇಳಿದಿಲ್ಲಲ್ಲ, ನಾವು ತಿಂತೀವಿ. ಮತ್ತೆ ಯಾರಿಗೆಲ್ಲ ಕೊಡ್ತಾರೆ ಅಮ್ಮ, ಕೊಡುದು ನಾವು ಮಾಡಿ ಎಲ್ಲ ನೇಬರ್ಸಿಗೆ ಅಥವಾ ನಮಗೆ ಅಮ್ಮನ ತಂಗಿಯರೆಲ್ಲ ಇರ್ತಾರಲ್ಲ ಅವರಿಗೆಲ್ಲ ಕೊಡೋದು.
ಅವರಿಗೆ ಯಾಕೆ ಅಲ್ಲ ಅದಿಷ್ಟ?
ಎಲ್ಲ ಇಷ್ಟ, ನಮಗೂ ಇಷ್ಟ. ನೀವು ಚಿಕ್ಕ ಇರುವಾಗ ತಿಂತಿದ್ರಿ, ಈಗ ದೊಡ್ಡದಾಗಿದೆ. ದೊಡ್ಡದಾದ್ಮೇಲೆ ಒಬ್ಬೊಬ್ಬರಿಗೆ ಒಂದೊಂದು ಅಹಂಕಾರ ಸ್ಟಾರ್ಟ್ ಆಗುತ್ತೆ.
ಅದು ಯಾಕೆ ತಿನ್ನೋದು?
ಇವನು ಬಂದ ನೋಡಿ ಮನ್ಮಥ,
ನಿಂಗೆ ಇಷ್ಟನಾ ಅದು ಪೊಳಿ?
ಅವನಿಗೆ ಇಷ್ಟ ಇಲ್ಲ.
ಅದು ಯಾಕೆ ತಿನ್ನೋದಲ್ಲ?
ಅರ್ಜುನ್ ಸರ್ಜಾ ಬಂದ.
ಯಾರಿಗೆ ಇಷ್ಟ ಇಲ್ಲ ನಮ್ಮ ಮನೆಯಲ್ಲಿ? ಅಮ್ಮ, ಅಜ್ಜಿ, ಮೂರು ಜನ ಉಂಟು.
ಡ್ಯಾಡಿ ಇದ್ದಾರೆ, ಪಪ್ಪನಿಗೆ ಇಷ್ಟ.
ನಾಲ್ಕು ಜನ ಉಂಟು.
ಡ್ಯಾಡಿ ಕೂಡ ಇದ್ದಾರೆ,
ಅದೇ ನಾಲ್ಕು ಜನ ಆಯ್ತು.
ಪಪ್ಪ ಇದ್ದಾರೆ.
ನಾಲ್ಕು.
4 ಜನ ಆಯಿತು,
ಅಜ್ಜಿ,
ಡ್ಯಾಡಿ ಅಂದ್ರೆ ನಿನ್ನ ಅಜ್ಜ.
ನಾಲ್ಕೇ ಜನ ಆಯಿತು.
ಅದೇ ನಾಲ್ಕೇ ಜನ ಆಯ್ತು.
ಹೌದಾ? ಇವನಿದ್ದಾನೆ, ಹಾ, ಅವನು ತಿಂತಾನೆ, ಇಷ್ಟ ಇಲ್ಲ ಅಂತ ಏನಿಲ್ಲ,
ಅವನಿಗೆ ಇಷ್ಟ ಇಲ್ಲ ಎಂತ ಅದು ತಿನ್ನುವುದು ಯಾಕಂದ್ರೆ ಅದು ತಿನ್ಬಹುದಂತ.
ತಿಂತಾನೆ ಅವನು.
ಅವನು ತೆಳ್ಳಗಾಗಿದ್ದಾನಂತೆ.
ಅಕ್ಕಿ ಫ್ಯಾಕ್ಟ್ರಿಯ.
ಅವನದು ಫುಲ್ ಇಳಿದಿದೆ, ಸ್ಯಾಗಾಗಿದೆ, ಸ್ಯಾಗ್ ಅಲ್ಲ ಬಜ್ಜು?
ಎಂತ?
ಎಂತ ಮಾಡ್ತಿದ್ಯಾ?
ಗರಂ ಮಸಾಲ ತುಂಬಿಸುದು.
ತಿರ್ಗಾ.
ಗರಂ ಮಸಾಲ ನಿನ್ನೆ ತುಂಬಿಸ್ಲಿಲ್ಲ ನೀನು?
ತುಂಬಿಸುದು. ನಿನ್ನೆ ನೈಟ್ ಎಲ್ಲಿ ತುಂಬಿಸುದು? ಬಿಸಿ ಬಿಸಿ ಇರುತ್ತದೆ.
ಪಜೇಶ್.
ನೀನು ಹೇಳಿದಲ್ಲ ತುಂಬಿಸ್ತೀನಂತ, ಅದಕ್ಕೆ ಬಿಟ್ಟಿದ್ದಲ್ಲ.
ನಾನು ನಾಳೆ ತುಂಬಿಸ್ತೇನೆ ಅಂತ ಹೇಳಿ.
ಕಳ್ಳ ನೀನು,
ಅವನು ತಿರುಗಿಸುವಲ್ಲಿ.
ತಿರುಗಿಸೋದ್ರಲ್ಲಿ ಹುಷಾರವನು.
ರಾಯಿಂದ ಕಲಿತು.
ತಿರ್ಗಾ.
ಒಗ.
ತಿರ್ಗಾ.
ಒಗ.
ಎಂತ ಇಟ್ಟಿದ್ಯಾ?
ಅದು ಚಿಕನ್ ಇರ್ತದೆ.
ಓಕೆ ಆಯಿತು ನೋಡಿ,
ಹಲೋ.
ಬಾಂದ್.
ಇನ್ನು ಒಳ್ಳೆ ಬೇಯಿಸ್ಲಿಕ್ಕೆ ಉಂಟು ಈಗ. ಇದು ಚೆನ್ನಾಗಿ ಬೇಯಬೇಕು.
ಬೈಬೇಕಾ ಅದಕ್ಕೆ?
3 ಎಲೆ ಉಳಿಯಿತು. ಓಕೆ, ಈಗ ಸ್ವಲ್ಪ ಮಧ್ಯಾಹ್ನಕ್ಕೆ ಬುರ್ಜಿ ಮಾಡೋಣ ಅಂತ ಹೇಳಿ ಅರ್ಜೆಂಟಲ್ಲಿ ನೆನಪಾಗೋದು ಬುರ್ಜಿ ಅಲ್ವಾ ಎಲ್ರಿಗೆ. ಸ್ವಲ್ಪ ಬುರ್ಜಿ ಚೆನ್ನಾಗಾಗುತ್ತೆ, ಮಕ್ಕಳು ಕೂಡ ತಿಂತಾರೆ. ಪೆಪ್ಪರ್ ಅದೆಲ್ಲ ಹಾಕಿ, ಟೊಮೆಟೊ, ನೀರುಳ್ಳಿ ಎಲ್ಲ ಸ್ವಲ್ಪ ಜಾಸ್ತಿ, ಹಸಿಮೆಣಸಿನ್ಕಾಯಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್, ಸ್ವಲ್ಪ ಟೊಮೆಟೊ ಸಾಫ್ಟ್ ಆಗಿದೆ, ಮೊಟ್ಟೆ ಹಾಕಿದರೆ
ಆಯಿತು, ಬುರ್ಜಿ ರೆಡಿ.
ಸೂಪರ್.
ಒಳ್ಳೆ ಒಳ್ಳೆ ಬಿಸಿ ಬಿಸಿ ಬುರ್ಜಿ, ಬನ್ನಿ ಬನ್ನಿ ತಿನ್ನಿ.
ಕೊತ್ತಂಬರಿ ಸೊಪ್ಪು ಹಾಕ್ಲಿಕ್ಕೆ ಉಂಟು. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಓಕೆ, ಇವತ್ತು ಸಂಡೇ, ಹಾಗೆ ಫಸ್ಟಿಗೆ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಇಲ್ಲಿಂದ, ಮಟನಿಂದ. ಯಾಕೆ ಇವಾಗ ಮಟನ್ ತೊಗೊಂಡು ಬಂದಿದ್ದಾರೆ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ನಿನ್ನೆ ನಾವು ಇದು ಮಾಡಿದ್ದೀವಲ್ಲ, ಎಂತ ಅದು ಹಲಸಿನ ಗಟ್ಟಿ, ಅದು ಬ್ರೇಕ್ಫಾಸ್ಟ್ ನಮ್ಮದು ಆಯಿತು.
ಗಟ್ಟಿ.
ಇವಾಗ ಮಟನ್ ತೊಗೊಂಡು ಬಂದಿದ್ದಾರೆ, ಹಾಗೆ ಮಟನಿಗೆ ಮಧ್ಯಾಹ್ನಕ್ಕೆ ರೆಡಿ ಮಾಡೋಣ ಅಂತ ಹೇಳಿ ಒಂದೊಂದೇ ಕೆಲಸ ಆಗ್ತಾ ಉಂಟು. ಹೊರಗಡೆ ಎಂತ ನೊಣ ಬಂದಿದೆ ಸಂತೆ, ಹೊರಗಡೆ ಕೆಲಸ ಕೂಡ ಆಗ್ತಾ ಉಂಟು.
ಸಂತೆ.
ಮತ್ತು ನಂದು ರೆಸಿಪಿ ಕೂಡ ರೆಡಿ ಆಗ್ತಾ ಉಂಟು. ಅಮ್ಮ ಅವ್ರದ್ದೆಂತ ಉಪ್ಪಿನಕಾಯಿ ಮಾಡ್ತಾ ಇದ್ದಾರೆ. ಯಾವುದ್ರದ್ದು ಮಾಡ್ತಾ ಇದ್ದೀರಮ್ಮ?
ನೆಲ್ಲಿಕಾಯ.
ನೆಲ್ಲಿಕಾಯಿ ಅಮ್ಮ ಉಪ್ಪಿನಕಾಯಿ ಯಾವುದ್ರದ್ದು? ಮಾವಿನ ಹಣ್ಣಿದ್ದು ಉಪ್ಪಿನಕಾಯಿ ಮಾಡ್ತಾ ಇದ್ದಾರೆ. ಒಂದು ಆರ್ಡ್ರ್ ಇತ್ತಿರ್ಬೇಕು,
ಇದು ತಂದಿದ್ರು ಕಾಲು ಇದರದ್ದು
ಅದು ನಾಳೆ ಮಾಡ್ತಾರಾ ಅಂತ ಸೂಪ್ ಅವರು.
ಸೂಪಿಗೆ.
ಮತ್ತು ಅದೇ ಆಗ್ತಾ ಉಂಟು ಒಂದೊಂದೇ ಕೆಲಸ. ಈಗ ಇದು ನಾನು ರೆಸಿಪಿಗೆ ಶೂಟ್ ಮಾಡ್ತೀನಿ. ರೆಸಿಪಿಯಲ್ಲಿ ನೋಡಿ ಮಟನ್ ಇದ್ದು, ಅಲ್ಲಿ ನಿಮ್ಗೆ ಈಸಿ ಆಗುತ್ತೆ ಹುಡುಕ್ಲಿಕ್ಕೆ. ಇಲ್ದಿದ್ರೆ ನೀವೆಲ್ಲ ವ್ಲಾಗ್ ಹುಡುಕುವಾಗ ಹುಡುಕುವಾಗ ಸಾಕಾಗುತ್ತೆ, ಗೊತ್ತಾಗೋದಿಲ್ಲ. ಅದಕ್ಕೆ ನಾನು ಸಪ್ರೇಟಾಗಿ ಮಾಡೋದು ಅದು.
ಸ್ಟಾರ್ಟ್ ಆಯ್ತಾ ನಿಂದು
ಹ್ಮ್ ಹ್ಮ್
ಹೋಗ್ಲಿಕ್ಕೆ? ಬೇಗ ಬಾ, ಮತ್ತೆ ಟೈಮ್ ಪಾಸ್ ಮಾಡಬೇಡ.
ನಿನ್ನಾಗೆ ಟೈಮ್ ಪಾಸ್ ಮಾಡಲ್ಲ. ಪಕ್ಕದ ಮನೆಗೆ ಹೋಗುದಲ್ಲ ನಾನು.
ಪಕ್ಕದ ಮನೆಗಲ್ಲ, ಪಕ್ಕದ ಊರಿಗೇನೆ ಹೋಗುದು. ಆದ್ರೆ ನೀನು ಪಕ್ಕದ ಕಂಟ್ರಿ ಹೋಗಿದಾಗೆ ಹೋಗಿ ಬರ್ತೀಯ ಅಷ್ಟೇ.
ಓ, ಒಂದು ವರ್ಷ ನಂತರ ಬರುದಿಲ್ಲ ನಾನು.
ಒಂದು ವರ್ಷ ಬೇಡವಾ ನಿಂಗೆ?
ಸುಮ್ಮನೆ ಗೊತ್ತಲ್ಲ
ಬಿಟ್ರೆ ನೀನು ಅಷ್ಟು ಕೂಡ ತಗೊಳ್ತೀಯ, ಅದೇನಲ್ಲ.
ಎಂತ.
ಏನಿಲ್ಲ, ಹೋಗು, ಬೇಗ ಹೋಗಿ ಬಾ. ಇಲ್ಲಿ ನೋಡಿ ಅಂತೆ ಲೆರಿಟ್ಟು ಗುಡಿಸೋಡು. ತುಂಬ ಅಪರೂಪ ಸಿಗುದು ಇದೆಲ್ಲ ಸೀನ್ ಅಲ್ಲ ಲೆರಿಟು?
ಇಲ್ಲ, ನಾನು ಗುಡಿಸ್ತೀನಿ.
ಗುಡಿಸ್ತೀಯ, ಆದ್ರೆ ಸಿಗುದಿಲ್ಲಲ್ಲ ಅಂತ ಹೇಳುದು ಅವನು.
ಅದೊಂದು ವಿಡಿಯೋ ತೆಗೆದಿಲ್ಲ.
ಈ ಮಟನ್ ರೆಸಿಪಿ ನಾನು ಮಾಡಿದ್ದೀನಿ, ಅದಕ್ಕೆ ತುಂಬ ಚೆನ್ನಾಗಾಗಿತ್ತು ಅಂತ ಹೇಳೋದಲ್ಲ, ನಿಜವಾಗ್ಲೂ ಸಿಂಪಲ್ ರೆಸಿಪಿ ಹಾಗೂ ತುಂಬ ಚೆನ್ನಾಗಾಗಿತ್ತು. ನಾನು ಆಲ್ರೆಡಿ ಇದನ್ನು ಹಾಕಲಿಲ್ಲ, ಸಾರಿ, ಇನ್ನೂ ಹಾಕಬೇಕು. ಹಾಕುವಾಗ ಖಂಡಿತವಾಗ್ಲೂ ನೀವು ನೋಡಿ ನನ್ನ ರೆಸಿಪಿ ಚಾನಲಲ್ಲಿ ಹಾಗೂ ಟ್ರೈ ಮಾಡಿ. ಓಕೆ, ಇವಾಗ ಊಟ ಮಾಡೋದು ನಾವು. ಅಮ್ಮಂದು ತಗೊಂಡು ಕೂಡ ಆಯಿತು. ಅವ್ರಿಗೆ ಮಟನ್ ಅಂದರೆ ನಿನ್ನೆ ಕೇಳಿದ್ದು ನನ್ನ ಹಸ್ಬೆಂಡ್, ನಿಮಗೆ ಮಟನ್ ಇಷ್ಟನಾ ಫಿಶ್ ಇಷ್ಟನಾ ಅಂತ ಹೇಳಿ. ಅದಕ್ಕೆ ಅವರು ಮಟನ್ ಹೇಳಿದ್ರಂತೆ. ಮತ್ತು ಅದಕ್ಕೆ ಮಟನ್ ತಗೊಂಡು ಬಂದಿದ್ದಾರೆ.
ಉಂಟು, ಒಳ್ಳೆ ಉಂಟಾ?
ಚೆನ್ನಾಗುಂಟು.
ಓಕೆ, ನಾವಿವಾಗ ಎಂಥದ್ದು ಹಾಂ ವಾರ್ಡಿದ್ದು ನಮ್ಮ ಎಂಥ ಏರಿಯಾದಲ್ಲಿ, ಏರಿಯಾ ಅಲ್ಲ ಹೇಳುದು, ಹಾಂ ನಮ್ಮ ಏರಿಯಾದಲ್ಲಿ ಒಂದೊಂದು ವಾರ್ಡ್ ಇರ್ತದೆ ಅಲ್ಲಿ.
ವಾರ್ಡ್ ವಾರ್ಡ್ ಏರಿಯಾ. ಏರಿಯಾ ಅಂತಲ್ಲ, ಒಂದು ಚರ್ಚಲ್ಲಿ ಒಂದು
ಹಾಂ, ಲೊಕ್ಯಾಲಿಟಿ ಹೇಳ್ಬೋದಲ್ಲ.
ಒಂದೊಂದು ಕುಟುಂಬ ಮಾಡಿರ್ತಾರೆ, ಒಂದು ವಾರ್ಡ್ ಅಂತ, ಗ್ರೂಪ್ ಟೈಪ್.
ಹ್ಞೂ ಹಾಂ, ಅಲ್ಲಿ ವರ್ಷ ವರ್ಷಕ್ಕೆ ಇದಿರ್ತದೆ ಹಬ್ಬ,
ವರ್ಷ ವರ್ಷ ಇದು ವರ್ಷದ ಹಬ್ಬ.
ವರ್ಷ ವರ್ಷ ಅಲ್ಲ. ಹಾಂ, ಅದಕ್ಕೇನೆ ನಾವು ಹೋಗ್ತಾ ಇದ್ವಿ, ಅದಕ್ಕೆ ಅಲ್ಲಿ ಹೋಗಿ ನೋಡುವ. ರೀಚ್ ಆದ್ವಿ ನಾವು.
ವಿ ಎಂತ ಮಾಡ್ತಾ ಇದ್ದೀಯಾ? ಆ ನೀನೆಂತ ಮಾಡ್ತಾ ಇದ್ದೀಯ? ಇದು ಎಂಥ ಅವಸ್ಥೆ ಆಗಿದೆ ನಮ್ಮ ಕಿಚನ್ ಇತ್ತು ನೋಡಿ.
ನೋಡಿ ಇಲ್ಲಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಕಾಫಿ ಲೀವ್ ಲೀವ್ ಕಾನ್ ತೆಗೆದು ತೆಗೆದು ಬಾರಿಸ್ಬೇಕು. ಈಗ ಈಗ ಕೆನ್ನೆಗೆ ಕೆಪ್ಪೆಗೆ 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 ಬಾರಿಸ್ಬೇಕು ಇವನಿಗೆ. ಇವನಿಗೆ ಕೆಪ್ಪೆಗೆ ನೋಡಿ ನೋಡಿ ಮಾಡ್ತಾನೆ ನೋಡಿ ಅವನು. ಇದ್ದ ನೋಡಿ ಅವನಿಗೆ ಕೆಪ್ಪೆ. ಅವನ ಕಣ್ಣೋಡ ಗ್ರೀನ್ ಗ್ರೀನ್ ಕಾಣ್ತಾ ಉಂಟು. ಈ ಲೆನ್ಸ್ ಹಾಕಿದ್ಯಾ? ಲೆನ್ಸ್ ಹಾಕಿದ್ಯಾ ನೀನು? ಇಲ್ಲ ಇಲ್ಲ, ನಿನ್ನ ಕುತ್ತಿಗೆ ನಿನ್ನ ಕಾಲರ್ ಹಿಡಿತೀನಿ ನಾನು. ಲೆನ್ಸ್ ಹಾಕಿದ್ಯಾ ಹೇಳು ಹೇಳು, ಲೆನ್ಸ್ ಹಾಕಿದ್ಯಾ?
ಭಾರಿ ಜೋರಾಗಿದ್ದಾನೆ ಅವನು.
ಬರಾಗಿದ್ದೇನಲ್ಲ.
ಬೊಡ್ಡಾಗಿದ್ದಾನೆ ಅವನು. ಅಲ್ಲಿ ನೋಡ ಹಿಂದ್ಗಡೆ ಎಂಥದೋ ಇದು, ಇದು ಎಂಥದ? ಓಪನ್ ಮಾಡು.
ಒಳಗೆ ಬರ್ಬೋದು.
ಓ
ಇದು ಕ್ಯಾಮ್ರಾದಲ್ಲಿ ಹಂಗೆ ಕಾಣಲ್ಲ.
ನೋಡಿ, ನಾವು ನೋಡಿದಾಗೆ ಕಾಣ್ತಾ ಇಲ್ಲ. ಇಲ್ಲಿ ಎಲ್ಲ ಫುಲ್ಲು ಮಂಜು ಉಂಟು, ಇಲ್ಲಿ ಕೂಡ ಉಂಟು. ಆ ರೋಡಲ್ಲಿ ಹೋಗ್ಬೇಕೀಗ, ಆಗ ಫುಲ್ಲು ಖುಷಿಯಾಗುತ್ತೆ.
ಹಿಂಗೆ ಆಗ್ತದೆ.
ಕಾಣುದಿಲ್ಲ ನೋಡೋಕೆ ಗೊತ್ತಾಗೋದೇ ಇಲ್ಲ. ಶೇ, ಕ್ಯಾಮ್ರಾದಲ್ಲಿ ಗೊತ್ತೇ ಆಗಲ್ಲ. ನೋಡಿ, ಇದು ಸೌಂಡ್ ಬರ್ತಾ ಉಂಟು. ಎಂತ ಮಾಸ್ಕಿದ್ದು.
ಮಾಸ್ಕ್ ಇದು.
Good morning. ನನಗೆಂತಾಗಿದೆ?
Good evening.
Good evening ಎಲ್ಲರಿಗೂ. ಓಕೆ, ಯಾರಿಲ್ಲ ಮನೆಯಲ್ಲಿ. ನನಗೆ ಅಂತೂ
ಇಲ್ಲಿದ್ದಾರಲ್ಲ ಜನ.
ಇದು ಮಾಡಲಿಕ್ಕೆ ಮೂಡಿರಲಿಲ್ಲ ವ್ಲಾಗೆ. ಮತ್ತು ಅದು ಮಿಸ್ಟ್ ನೋಡಿದಲ್ಲ ತುಂಬ, ಅದು ನಿಮಗೆ ತೋರಿಸೋಣ ಅಂತ ಹೇಳಿ ಮಾಡಿದೆ. ಆದರೆ ಅದು ಕೂಡ ಕಾಣ್ತಾ ಇಲ್ಲ ಸರಿಯಾಗಿ, ಯಾಕೆ ಗೊತ್ತಿಲ್ಲ. ಫುಲ್ಲು ಈ ಸೈಡೆಲ್ಲ ನೋವು, ಕುತ್ತಿಗೆ ಅದು ಇದೆಲ್ಲ ನೋವು. ಹಾಗಂತ ಹೇಳಿ ಸ್ವಲ್ಪ ತಲೆಗೆ ಕೂಡ ಎಣ್ಣೆ ಹಾಕಿದ್ದೆ ನೋಡಿ, ಫುಲ್ ಎಣ್ಣೆ ಹಾಕಿಟ್ಟಿದ್ದೀನಿ, ಸ್ವಲ್ಪ ಸರಿಯಾಗಲಿ ಅಂತ ತಲೆನೋವು. ಆಮೇಲೆ ಸ್ವಲ್ಪ ಕೂಲ್ ಕೂಲಾಯಿತು ಕಣ್ಣೆಲ್ಲ, ಎಂತಂತ ಗೊತ್ತಿಲ್ಲ. ಲೆವಿ ನನಗೆ ಕಾಫಿ ಮಾಡಿ ಕೊಡ್ತಾ ಇದ್ದಾನೆ, ನನಗೆ, ಅವನ ಅಪ್ಪನಿಗೆ ಹಾಗೂ ಅವನಿಗೆ ಕಾಫಿ ಮಾಡ್ತಾ ಇದ್ದಾನೀಗ. ಕಾಫಿ ಮಾಡ್ತಾ ಇದ್ದೀಯಾ? ಕಾಫಿ ಮಾಡ್ತಾ ಇದೀಯಾ ಲೆವಿ?
ಹೌದು, ಬಂದಲ್ಲ.
ಎಲ್ಲಿದ್ದಾನೆ ಅವನು ಮಂಗ? ಕಾಣೋದು ಕೂಡ ಇಲ್ಲ. ನೋಡಿ ಅವನ ಬೀಲ ಕಾಣ್ತಾ ಉಂಟು, ನೋಡಿ ನೋಡಿ ನೋಡಿ, ಹಾವಿನ ಬೀಲ ನೋಡಿ ಇಲ್ಲಿದ್ದಾನೆ. ಕಾಫಿ ಕಾಫಿ ಕುಡ್ದೀಯಾ ನೀನು? ಕಾಫಿ ಕುಡ್ದೀಯಾ? ಭಾರಿ ಜೋರಾಗಿದ್ದಾನೆ ಅವನು. ತಿರ್ಗಿ ತಿರ್ಗಿ ಬಿಡ್ಬೇಕು ಬಿಡ್ಬೇಕು ಅವನಿಗೀಗ. ಓಕೆ, ಕಾಫಿ ಕುಡಿತೀನಿ, ಮತ್ತೆ ನೋಡೋಣ ಏನಂತ ಹೇಳಿ. ಓಕೆ, ಸ್ನಾನ ಎಲ್ಲ ಆಯಿತು ಆವಾಗಲೇ. ಸ್ನಾನ ಆಗಿ ಸ್ವಲ್ಪ ಹೊತ್ತು ನಂದು ಎಡಿಟಿಂಗ್ ಎಲ್ಲ ಇತ್ತು, ಅದನ್ನೇ ಮಾಡಿದೆ. ಹಾಗೂ 2-3 ದಿನದ್ದು ಕಟ್ಟಗಟ್ಟು ಕಟ್ಟಗಟ್ಟು ಮಿಕ್ಸ್ ಮಸಾಲ ಮಾಡಿ ವ್ಲಾಗ್ ಮಾಡಿ ಹಾಕಿದ್ದೀನಿ. ಯಾಕೆಂದರೆ ಕಂಟಿನ್ಯೂ ನಮಗೆ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಈಗ ನಾನು ಒಂದು ಸ್ವಲ್ಪ ಬೆಳಿಗ್ಗೆ ಸ್ಟಾರ್ಟ್ ಮಾಡಿದರೆ ಆಮೇಲೆ ಏನಾದರೂ ಕೆಲಸ ಆಗೋದು, ಆಮೇಲೆ ನನಗೆ ನೆನಪೇ ಆಗಲ್ಲ, ಹಾಗೆ ಉಳಿತಾ ಇತ್ತು. ಹಾಗೂ ಮೊನ್ನೆದು ಸ್ವಲ್ಪ ತಲೆನೋವು ಅದು ಇದು ಎಲ್ಲ ಇತ್ತು. ಅಂದರೆ ಮೊನ್ನೆ ನಾನು ಮಳೆಗೆ ಕೂಡ ನೆನೆದಿದ್ದೆ, ಅದಕ್ಕೆ ಕೂಡ ಇರ್ಬೋದು. ಹಾಗೆ ನಾನು ಮತ್ತೆ ಮೂಡೇ ಬರ್ತಾ ಇಲ್ಲ, ತಲೆನೋವು ಎಲ್ಲ ಬಂದರೆ ಗೊತ್ತುಂಟಲ್ಲ, ಮೂಡೇ ಬರಲ್ಲ ನನಗೆ. ಹಾಗೆ ನಾನು ಮತ್ತೆ ಮಾಡ್ತಾನೆ ಇರಲಿಲ್ಲ. ಹಾಗೆ ಮಿಕ್ಸ್ ಮಾಡಿ ಏನೋ ವ್ಲಾಗ್ ಮಾಡಿದ್ದೀನಿ, ಖಂಡಿತ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಎನಿಸ್ತೀನಿ. ನಾಳೆಯಿಂದ ಮತ್ತೆ ಕರೆಕ್ಟಾಗಿ ಮಾಡಬೇಕು ಅಂತ ಹೇಳಿ ಎನಿಸಿ ಮಾಡೋದು, ಆದರೆ ಏನಾದರೂ ಆಗೋದು. ಈಗ ನಾಳೆಯಿಂದ ಕರೆಕ್ಟಾಗಿ ಮಾಡಬೇಕು, ಕರೆಕ್ಟ್ ವ್ಲಾಗ್ಸ್ ಮಾಡಬೇಕು ನನಗೆ. ಹಾಗೆ ನೋಡೋಣ ನೆಕ್ಸ್ಟ್ ವ್ಲಾಗ್ ಹೇಗೆ ಬರುತ್ತೆ, ಆವಾಗ ನಿಮ್ಗೆ ಗೊತ್ತಾಗುತ್ತೆ ನಾನು ಹೇಳಿದ್ದು ಮಾತು ಮಾಡಿದ್ದೇನಾ ಇಲ್ವಾ ಅಂತ ಹೇಳಿ. ಓಕೆ, ಇನ್ನು ಎಂತ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಯ್ತು ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.